ನಮಸ್ಕಾರ ಸ್ನೇಹಿತರೆ, welcome to Exam IAS Academy. ತಮಗೆಲ್ಲ ಗೊತ್ತಿರುವ ಹಾಗೆ ನಾವು VIRAT-150+ ಅಂತ ನಾವೇನು ಮಾಡ್ಕೊಂಡಿದ್ದೀವಿ, ಟೆಸ್ಟ್ ಸೀರೀಸನ್ನು ಮಾಡ್ಕೊಂಡಿದ್ದೀವಿ ಗ್ರೂಪ್ಸ್ ಇದು. ಈಗಾಗಲೇ ನಾವೇನು ಮಾಡ್ಕೊಂಡಿವಿ ಅಂದರೆ ಈ ಇಂಡಸ್ಟ್ರಿಯಲ್ ಎಕ್ಸ್ಟೆನ್ಷನ್ ಆಫೀಸರ್ ಏನಿದೆ ಆ ಎಕ್ಸಾಮ್ಗೆ ನಾವು ಎರಡು ಟೆಸ್ಟ್ಗಳನ್ನು ಫ್ರೀಯಾಗಿ ಕೊಟ್ಕೊಂಡಿದ್ದೀವಿ. ಜೊತೆಗೆ 7ನೇ ತಾರೀಕಿಂದ ನಾವೇನು ಮಾಡ್ಕೊಂಡಿದ್ರೆ ಹೊಸ ಟೆಸ್ಟನ್ನು ಸ್ಟಾರ್ಟ್ ಮಾಡ್ಕೊಂಡಿದ್ದೀವಿ. ನಾವು ಎರಡು ಫ್ರೀ ಟೆಸ್ಟನ್ನು ಕೊಟ್ಕೊಂಡಿದ್ದೀವಿ. ಆ ಎರಡು ಫ್ರೀ ಟೆಸ್ಟಲ್ಲಿ ಇಂಗ್ಲೀಷ್ ಸೆಕ್ಷನ್ ವಿಭಾಗದಲ್ಲಿ 13 ಕ್ವಶನ್ಸ್ಗಳನ್ನು ನಾವೇನು ಮಾಡ್ಕೊಂಡಿವಿ ಅಂದರೆ ನಮ್ಮ ಟೆಸ್ಟ್ ಸೀರೀಸಿಂದ ಬಂದಿದೆ. ಅದರ ಎವಿಡೆನ್ಸ್ ಆಗಿ ನಾವೇನು ಮಾಡ್ತಾ ಇದ್ದೀವಿ ಅಂದರೆ ಹೇಗೆ ನಮ್ಮ ಕ್ವಶನ್ ಪ್ಯಾಟರ್ನ್ಸ್ ಮತ್ತು KPSC question pattern same ಆಗಿದೆ, ಜೊತೆಗೆ ಹೇಗೆ ಡೈರೆಕ್ಟಾಗಿ ನಾವು ಕ್ವಶನ್ಸ್ಗಳನ್ನು ನಮ್ಮ ಟೆಸ್ಟ್ ಸೀರೀಸಿಂದ ಬಂದಿದೆ, ಮತ್ತು ನಾವು ಏನು ಕಾನ್ಸೆಪ್ಟನ್ನು ಕೊಟ್ಟಿದ್ದೀವಿ ಆ ಕಾನ್ಸೆಪ್ಟಿಂದ ಹೇಗೆ ನೀವು ಸಾಲ್ವ್ ಮಾಡ್ಬೋದಾಗಿತ್ತು 13 ಕ್ವಶನ್ಸ್ಗಳನ್ನು ಅಂತ ನಾವೇನು ಮಾಡಿದ್ದೀವಿ ಅಂದರೆ ಈ ವಿಡಿಯೋಲ್ಲಿ ಡಿಸ್ಕಸ್ ಮಾಡುವ ಪ್ರಯತ್ನವನ್ನು ನಾನು ಮಾಡ್ತಾ ಇದ್ದೀನಿ. ಫಸ್ಟ್ ಕ್ವಶನ್ ನೋಡಿ, ಈ ಇಂಡಸ್ಟ್ರಿಯಲ್ ಎಕ್ಸ್ಟೆನ್ಷನ್ ಆಫೀಸ್ 43ನೇ ಕ್ವಶನ್ಸ್ಗೆ ನಮ್ಮ ಟೆಸ್ಟ್ ಸೀರೀಸ್ನ ಏನು ಟೆಸ್ಟ್ ನಂಬರ್ 4ದು ಸಿನಾಪ್ಸಿಸ್ 72 ಅಲ್ಲಿ ಡೈರೆಕ್ಟ್ ಏನಿದೆ ಅಂದರೆ ಅಪತಿ ಅನ್ನೋ ವರ್ಡ್ ಏನಂದ್ರೆ ಡೈರೆಕ್ಟ್ ಆಗಿ ಏನಾಗಿದೆ ಅಂದರೆ ಲ್ಯಾಕ್ ಆಫ್ ಇಂಟ್ರೆಸ್ಟ್ ಅನ್ನೋದು ಇಲ್ಲಿ ನಾವು ಕ್ವಶನ್ಸನ್ನು ನೀವು ಡೈರೆಕ್ಟಾಗಿ ನೋಡ್ಬೋದು. ಏನು ಕ್ವಶನ್ಸನ್ನು ಕೇಳಿದ ಆಪ್ಷನ್ಸಲ್ಲಿ ಇದಕ್ಕೆ ಆನ್ಸರ್ ಕೂಡ ಅಪತಿನೇ ಇದೆ ಆ್ಯಂಡ್ ನಾವು ಕೊಟ್ಟಿರೋ ವರ್ಡ್ಸ್ ಕೂಡ ಡೈರೆಕ್ಟಾಗಿ ಮ್ಯಾಚ್ ಆಗ್ತಾ ಇದೆ. At the same time ನೋಡಿ, ಈಗ ಇಂಡಸ್ಟ್ರಿಯಲ್ ಎಕ್ಸ್ಟೆನ್ಷನ್ ಆಫೀಸರ್ಸ್ ನೋಡಿ ನಾವೇನು 49ನೇ ಕ್ವಶನನ್ನು ಅವ್ರು ಏನು ಕ್ವಶನ್ಸ್ ಕೇಳಿದ find the feeling the under the weather ಅಂತ ಇನ್ನೊಂದು ವರ್ಡನ್ನು ಯೂಸ್ ಮಾಡ್ಕೊಂಡಿದ್ದಾನೆ. ಈಗ ನಮ್ಮ ಟೆಸ್ಟ್ ಸೀರೀಸ್ ನೋಡಿ, ನಮ್ಮ ಟೆಸ್ಟ್ ಸೀರೀಸ್ನಲ್ಲಿ ನಾವು 82ನೇ ಕ್ವಶನ್ಸ್ ನೋಡಿ direct Mister Rita is really under the weather today ಅಂತ ನಾವೇನು ಮಾಡ್ಕೊಂಡಿವಿ ಕ್ವಶನ್ಸನ್ನು ಹಾಕೊಂಡಿದ್ವಿ. ಅದ್ರ ಜೊತೆಗೆ ಎಕ್ಸ್ಪ್ಲನೇಷನ್ ಕೂಡ ನಾವೇನು ಕೊಟ್ಕೊಂಡಿವಿ ಅದನ್ನು. ಸೊ ಇಲ್ಲಿ ಏನಂತಂದರೆ ಏನು ಕ್ವಶನ್ಸ್ ಕೇಳಿದ್ದಾನೆ ಇಂಡಸ್ಟ್ರಿಯಲ್ ಎಕ್ಸ್ಟೆನ್ಷನ್ ಆಫೀಸರ್ಲಿ, ನಾವು ಕೂಡ ಸೇಮ್ ಕ್ವಶನ್ಸನ್ನು ಕೇಳ್ಕೊಂಡಿದ್ದೀವಿ. ಬಟ್ ಅವ್ರೇನು ಮಾಡ್ಕೊಂಡಿದ್ದಾರೆ, ಅವ್ರು ರಾಕೇಶ್ ಅಂತ ಹೆಸರು ಯೂಸ್ ಮಾಡ್ಕೊಂಡಿದ್ದೇವೆ, ನಾವು ರೀತಾ ಅಂತ ಹೆಸರು ಯೂಸ್ ಮಾಡ್ಕೊಂಡಿವಿ. ಸಿ, ಕಾನ್ಸೆಪ್ಟ್ is same. ಯಾಕಂದರೆ ಈಗ ನಾನು <clears throat> question paper set ಮಾಡೋಕೆ ಹೋದಾಗ ನೀವು ರಾಕೇಶ್ ಅಂತ, ನಾವು ಅವ್ರು ರಾಕೇಶ್ ಅಂತ ಯೂಸ್ ಮಾಡಿದ್ದಾರೆ, ನಾವು ರೀತಾ ಅಂತ ಯೂಸ್ ಮಾಡಿದ್ದೀರಿ, ನೀವು ಪ್ರವೀಣ್ ಅಂತ ಯೂಸ್ ಮಾಡ್ಬೋದು. It is A different ನೇಮ್ಗಳು different ಆಗ್ಬೋದು, ಯಾಕಂದರೆ ಎಲ್ಲರೂ ಡಿಫ್ರೆಂಟ್ ಆಗಿ ನಾವು ಥಿಂಕ್ ಮಾಡ್ಬೋದು. ಸೊ ಆದರೆ ಕ್ವಶನ್ಸ್ಗಳು ಮಾತ್ರ ಏನಿದೆ ಅಂದರೆ ನಾವು ಏನು ಎಕ್ಸಾಕ್ಟ್ಲಿ KPSC ಏನು ಪ್ಯಾಟರ್ನ್ ಮ್ಯಾಚ್ ಆಗ್ತಾಯಿದೆ ಅದೇ ಪ್ಯಾಟರ್ನಲ್ಲಿ ಕೂಡ ನಾವು ಡೈರೆಕ್ಟ್ ಆನ್ಸರ್ ನೀವೇನು ಮಾಡ್ಬೋದು ಅಂದರೆ ಉತ್ತರವನ್ನು ಕೊಡ್ಬೋದಾಗಿತ್ತು. ಓಕೆ, ನೆಕ್ಸ್ಟ್ ನೋಡಿ, ಈ ಇಂಡಸ್ಟ್ರಿಯಲ್ ಎಕ್ಸ್ಟೆನ್ಷನ್ ಆಫೀಸರ್ದು ಈಗ <clears throat> 50 question number 50 ಏನಿದೆ ಅಂದರೆ ಕ್ವಶನ್ ನಂಬರ್ 50ದು, ಕ್ವಶನ್ ನಂಬರ್ 50ಯಲ್ಲಿ ಏನು ಕ್ವಶನ್ಸ್ ಕೇಳಿದ್ದಾರೆ ನಿಮಗೆ? ಕ್ವಶನ್ ನಂಬರ್ 50ನಲ್ಲಿ ಇಲ್ಲಿ ನೋಡಿ, ಕ್ವಶನ್ ನಂಬರ್ 50ನಲ್ಲಿ when the pigs fly ಅಂತ ಕ್ವಶನ್ಸನ್ನು ಕೇಳಿದ್ದಾನೆ. ಈಗ ನೋಡಿ, ನಮ್ಮ ಎಕ್ಸ್ಪ್ಲನೇಷನ್ ಏನು ಕ್ವಶನ್, ನಮ್ಮ ಟೆಸ್ಟ್ ನಂಬರ್ 2 79 ಕ್ವಶನ್ಸ್ದು ನಾವು ಎಕ್ಸ್ಪ್ಲನೇಷನಲ್ಲಿ when ಪಿಕ್ಸ್ ಫ್ಲೈ ಅಂತ ನಾವೇನೋ ಎಕ್ಸ್ಪ್ಲನೇಷನ್ ಕೊಟ್ಕೊಂಡಿದ್ವಿ. ನಮಗೆ ಗೊತ್ತಿಲ್ಲ, ಇಂಪಾರ್ಟೆಂಟ್ ಟಾಪಿಕ್ಸ್ ನಮಗೆ ಗೊತ್ತು, ಬಟ್ ಯಾವುದು ಎಕ್ಸಾಮಿನರ್ ಕೇಳ್ತಾನೆ ಅಂತ ಗೊತ್ತಿಲ್ಲ. ಸೊ ಏನು ಎಕ್ಸಾಮಿನರ್ ಕ್ವಶನ್ ನಂಬರ್ 50ಯಲ್ಲಿ ಕೇಳಿದ್ದಾನೆ, ಅದು ಡೈರೆಕ್ಟ್ ನಮ್ಮೇನಿದೆ ಅಂದರೆ ನಮ್ಮ <clears throat> ಸಿನಾಪ್ಸಿಸಲ್ಲಿ ಅವೈಲೇಬಲ್ ಇದೆ. ಸೊ ನಾವು ವಿದ್ಯಾರ್ಥಿಗಳಿಗೆ ಪದೇ ಪದೇ ಯಾರು ಟೆಸ್ಟ್ ಸೀರೀಸ್ ತೊಗೊಂಡಿದ್ದಾರೆ, ಯಾರಿಗೆಲ್ಲ ಈಗಾಗಲೇ ಬರೀತಾ ಇದ್ದಾರೆ, ಅವ್ರಿಗೆ ನಾವು ಏನು ಹೇಳ್ತಾ ಇದ್ದೀವಿ ಅಂತ ಹೋಮ್ವರ್ಕ್ ಏನು ಮಾಡಿಸ್ತಾ ಇದ್ದೀವಿ ಅಂತಂದರೆ, ಸಿ ನೀವು ಟೆಸ್ಟ್ ಸೀರೀಸ್ ಬರೀರಿ, 30ರಿಂದ 50 60 ಕ್ವಶನ್ಸ್ ರೈಟ್ ಆಗಿರ್ತವೆ. ರಿಮೈನಿಂಗ್ 40 45 ಕ್ವಶನ್ಸ್ ಏನಿದಾವೆ ನೋಡಿ ತಪ್ಪಾಗಿರ್ತವೆ. ಮತ್ತು ರಿಮೈನಿಂಗ್ ಏನು ಕ್ವಶನ್ಸ್ಗೆ ನೀವು ಏನು ಮಾಡಿ ಅಂತಂದರೆ ನಮ್ಮ ಸಿನಾಪ್ಸಿಸನ್ನು ಡಿಟೇಲ್ ಆಗಿ ನೀಟಾಗಿ ಸ್ಟೆಪ್ ಬೈ ಸ್ಟೆಪ್ಪನ್ನು ಓದಿ. ಸೊ ನಾವು ಈಗೇನು ಮಾಡ್ತಾ ಇದ್ದೀವಿ, ಕೇವಲ 30 to 40 pages 45 ಪೇಜಸ್ಸಲ್ಲಿ ನಾವು ಸಿನಾಪ್ಸಿಸನ್ನು ಕೊಡ್ತಾ ಇದ್ದೀವಿ. ಸೊ that ಕ್ಲೀನಾಗಿ ರಿವಿಷನ್ ಮಾಡಿಕೊಂಡು ನಿಮ್ಗೆ ಏನು ತಪ್ಪಾಗಿದೆ ಆ ತಪ್ಪುಗಳನ್ನ ತಿಳ್ಕೊಂಡು ನಿಮ್ಮ <clears throat> ಕಾನ್ಸೆಪ್ಟ್ಗಳನ್ನ ಕ್ಲಾರಿಟಿ ತೊಗೊಳ್ಳೋಕ್ಕೆ ಇದು one of the best test series ಅಂತ ನಾವು ಹೇಳ್ಬೋದಾಗಿದೆ. ಯಾಕಂದರೆ ವಿತ್ ಎವಿಡೆನ್ಸ್ ನಾವು ಹೇಳ್ತಾ ಇದ್ದೀವಿ. ಏನು ಹೇಳ್ತಾ ಇದ್ದೀವಿ ಅಂದರೆ, ಸಿ ಕ್ವಶನ್ ಪೇಪರ್ ಏನು ಪ್ಯಾಟರ್ನ್ ಫಾಲೋ ಆಗಿದೆ, ನಮ್ಮದು ಕೂಡ ಅದೇ ಪ್ಯಾಟರ್ನ್ ಫಾಲೋ ಆಗಿದೆ. ಎಟ್ the same time ನೋಡಿ, industrial extension of question number 64ದು committee correct ವರ್ಡನ್ನು ಕ್ವಶನ್ಸನ್ನು ಕೇಳಿದ್ದಾನೆ. ಕಮಿಟಿಯನ್ನು ಯಾವುದು ಸ್ಪೆಲ್ಲಿಂಗ್ ಕರೆಕ್ಟ್ ಅಂತ ಕೇಳ್ಕೊಂಡಿವಿ. ಈಗ ನಾವೇನು ಅದೇ ಸೇಮ್ ಪ್ಯಾಟರ್ನ್ ನಾವೇನು ಕ್ವಶನ್ಸ್ ಕೇಳಿದ್ದೀವಿ, ಸೆಲೆಕ್ಟ್ the correct word ಅಂತ ನಾವು ಕೊಟ್ಟಿದ್ದೀವಿ. ಅದ್ರಲ್ಲಿ ಏನು ನಾವು ಅಗ್ರೆಸಿವ್ ವರ್ಡನ್ನು ಕೇಳಿದ್ದೀವಿ. ಆ ಅಗ್ರೆಸಿವ್ ವರ್ಡ್ ಕೇಳಿದ ನಂತರ ನಾವೇನು ಮಾಡ್ಕೊಂಡಿವಿ, ಇಲ್ಲಿ ಕಮಿಟಿ ನೋಡಿ, ಕಮಿಟಿ ಸ್ಪೆಲ್ಲಿಂಗ್ ವರ್ಡನ್ನು ನಾವೇನು ಮಾಡ್ಕೊಂಡಿವಿ, ಅದು ಎಕ್ಸ್ಪ್ಲನೇಷನ್ ಕೊಟ್ಕೊಂಡಿವಿ. ನಮ್ಮ ಎಕ್ಸ್ಪ್ಲನೇಷನ್ ನೀವು ಓದಿದರೆ ನೀವು 100% ನೀವೇನು ಮಾಡ್ಬೋದಾಗಿತ್ತು, 100% ನೀವು ನಿಮ್ಮ ಈ ಕ್ವಶನ್ಸ್ಗೆ ಆನ್ಸರ್ ಮಾಡ್ಬೋದಾಗಿತ್ತು. ಸಿ ಹೇಗೆ ನಮ್ಮ ಟೆಸ್ಟ್ ಸೀರೀಸ್ ಎಕ್ಸ್ಪ್ಲನೇಷನ್ ಎಷ್ಟು ಇಂಪಾರ್ಟೆಂಟ್ ಇರೋದಕ್ಕೆ ಇದು is the best example. See ಈಗ ನಾವು ಕ್ವಶನ್ಸ್ ಕೇಳಿದ್ದು ಅವ್ರು ಕೇಳದೇ ಇರ್ಬೋದು, ಬಟ್ ಈ ಏರಿಯಾಸ್ ಮೇಲೆ ಕ್ವಶನ್ಸ್ ಬರ್ತವೆ, ಈ ಏರಿಯಾಸ್ ಮೇಲೆ ಪ್ರಿಪರೇಷನ್ಸ್ ಮಾಡಿಸ್ಬೇಕು ಅನ್ನೋದು ನಮಗೆ ಗೊತ್ತು. ಸೊ ಈ ಹಿನ್ನೆಲೆಯಲ್ಲಿ ನೀವೇನು ಮಾಡಬೇಕಂದ್ರೆ ನಮ್ಮ ಸಿನಾಪ್ಸಿಸ್ ಎಷ್ಟು ಇಂಪಾರ್ಟೆಂಟ್ ಅನ್ನೋದಕ್ಕೆ it's the best example. ಆಗಿ ಎರಡೂ ಪಾರ್ಟಲ್ಲಿ ನೆಕ್ಸ್ಟ್ ಫಸ್ಟ್ ಎರಡು ಸ್ಲೈಡಲ್ಲಿ ನಾನು ಏನು ಮಾತಾಡಿದ್ದೀನಿ ಅಂತಂದರೆ ಡೈರೆಕ್ಟ್ ಕ್ವಶನ್ ಹಿಟ್ ಆಗಿತ್ತು. ಇಲ್ಲಿ ಕೂಡ ಡೈರೆಕ್ಟ್ ಕ್ವಶನ್ಸ್ ಎಲ್ಲಿ ಹಿಟ್ ಆಗಿದೆ, ನಮ್ಮ ಸಿನಾಪ್ಸಿಸ್ ಅಲ್ಲಿ ಹಿಟ್ ಆಗಿದೆ. ಸೊ ನಮ್ಮ synopsis is a very important. See ಯಾಕಂದರೆ ಈಗ ನಾವು ಏನು ಕೆಲಸ ಮಾಡ್ತೀವಿ, ಇದು ನಮ್ಮ KPS itself is ಇತ್ತೀಚೆಗೆ ನಡೆದಂಥ ಪೇಪರಿಂದ ನಮ್ಮನ್ನು ನಾವು KPSನ ಸರ್ಟಿಫೈ ಮಾಡ್ಕೊಂಡಂಗೆ ಆಗಿದೆ indirectly. Okay, so one of the very important ಅನ್ನೋದು ನೀವು ಕೂಡ ಇದನ್ನು ನೆನ್ಪಿಡುವ ಪ್ರಯತ್ನವನ್ನು ಮಾಡಿ. ನೆಕ್ಸ್ಟ್ ನೋಡಿ, ಈ ಕ್ವಶನ್ನಲ್ಲಿ ಈ ಇಂಡಸ್ಟ್ರಿಯಲ್ ಎಕ್ಸ್ಟೆನ್ಷನ್ ಆಫೀಸರ್ಸಲ್ಲಿ ಕ್ವಶನ್ ನಂಬರ್ 56 ಮತ್ತು ಕ್ವಶನ್ ನಂಬರ್ 58 ಅಂತಂದರೆ ಇಲ್ಲಿ ಏನು ಕ್ವಶನ್ಸ್ ಕೇಳಿದ ನಮಗಂತಂದರೆ, ಈಗ ನೋಡಿ ಸೇಮ್ ಯಾವ ಪ್ಯಾಟರ್ನ್ ಕ್ವಶನ್ಸ್ ಫ್ರೇಮ್ ಮಾಡಿದ ಅದೇ ರೀತಿ ನಾವು ಕೂಡ ಕ್ವಶನ್ಸ್ ಫ್ರೇಮನ್ನು ಮಾಡಿದ್ದೀವಿ. ನೀವು ಎರಡೂ ಕಡೆ ನೋಡ್ಬೋದು, ಇದನ್ನು ಕೂಡ ನೋಡ್ಬೋದು, ಇಲ್ಲಿನೂ ಕೂಡ ನೀವೇನು ಮಾಡ್ಬೋದು ಅಂದರೆ ಕ್ವಶನ್ ಪ್ಯಾಟರ್ನ್ಸ್ ಅನ್ನು ನೋಡ್ಬೋದು. ಇಲ್ಲಿ ಕೆಳಗಡೆ ಕೂಡ ನೀವೇನು ಮಾಡ್ಬೋದು ನಮ್ಮ ಕ್ವಶನ್ ಪ್ಯಾಟರ್ನ್ಸನ್ನು ನೋಡ್ಬೋದು. ಜೊತೆಗೆ ಈ ಪಿಕ್ಚರಲ್ಲಿ ನಾನು ಸಿನಾಪ್ಸಿಸ್ ಏನು ಕೊಟ್ಟಿದ್ದೆ ಅಂದರೆ, ಇಂಥ ಕ್ವಶನ್ಸ್ಗಳು ಬಂದರೆ ನೀವು ಯಾವ ರೀತಿ ಟ್ಯಾಕಲ್ ಮಾಡಬೇಕು ಅನ್ನೋದು ಈ ಕಾನ್ಸೆಪ್ಟ್ಸನ್ನು ನಾವು ಡಿಟೇಲ್ ಆಗಿ ಏನು ಮಾಡ್ಕೊಂಡಿವಿ, ನಮ್ಮ ಎಕ್ಸ್ಪ್ಲನೇಷನ್ಸನ್ನು ಕೊಟ್ಕೊಂಡಿವಿ, ಎಕ್ಸ್ಪ್ಲನೇಷನಲ್ಲಿ ಕೊಟ್ಕೊಂಡಿದ್ದೀವಿ. ಈಗ ವಿದ್ಯಾರ್ಥಿಗಳಾಗಿ ಈಗ ನಮ್ಮ ಯಾರು ನಮ್ಮ ಟೆಸ್ಟ್ ಸೀರೀಸ್ ತಗೊಳ್ಳೋ ವಿದ್ಯಾರ್ಥಿಗಳು ಏನು ಮಾಡ್ತಾ ಇದ್ದಾರೆ ಅಂತಂದರೆ, ಇದನ್ನು ನೀಟಾಗಿ ಏನು ಮಾಡಿ ಸಿನಾಪ್ಸಿಸ್ ಸ್ಟಡಿ ಮಾಡಿಕೊಂಡು ಈ ಕ್ವಶನ್ಗಳನ್ನು ಪ್ರಾಕ್ಟೀಸ್ ಮಾಡಿಕೊಂಡು ಈ ಟೆಸ್ಟ್ ಸೀರೀಸಲ್ಲಿ ಪ್ರಾಕ್ಟೀಸ್ ಮಾಡುವಾಗ ನೀವು ಏನೇನು ತಪ್ಪುಗಳಾಗ್ತವೆ ಆ ತಪ್ಪುಗಳನ್ನು ತಿದ್ದುಕೊಂಡು ನೀವು ಎಕ್ಸಾಮ್ ಹಾಲಲ್ಲಿ ಹೋದರೆ ನೀವು 100% ಇದನ್ನು ರೈಟ್ ಮಾಡ್ತೀರಾ. ಸೊ ಏನು ಮಾಡಬೇಕಂದ್ರೆ ಪ್ರಾಕ್ಟೀಸ್ ಎಷ್ಟು ಇಂಪಾರ್ಟೆಂಟ್ ಇದೆ, ಆ ಸಿನಾಪ್ಸಿಸನ್ನು ಓದ್ಕೊಂಡು ನೀವು ನಿಮ್ಮನ್ನು ನೀವು ನಿಮ್ಮ ಮೈಂಡಲ್ಲಿರುವಂಥ ತಪ್ಪು ಪರಿಕಲ್ಪನೆಗಳನ್ನು ಅಥವಾ ಕಾನ್ಸೆಪ್ಟ್ಸ್ಗಳನ್ನು ನೀವೇನು ಮಾಡಬೇಕಂದ್ರೆ ಸುಧಾರಣೆ ಮಾಡಿಕೊಳ್ಳೋದು ಕೂಡ ಅಷ್ಟೇ ಇಂಪಾರ್ಟೆಂಟ್ ಇದೆ. ಸೊ ಅದಕ್ಕಾಗಿ ಯಾವುದೋ ಒಂದು ಮಾರ್ಕೆಟಲ್ಲಿ ಏನೋ ಟೆಸ್ಟ್ ಸೀರೀಸ್ ನಡೀತಾ ಇದೆ ಅಂತ ಸುಮ್ಮನೆ ಟೆಸ್ಟ್ ಸೀರೀಸ್ ತೊಗೊಳ್ಳೋದು ಇಂಪಾರ್ಟೆಂಟ್ ಅಲ್ಲ. ಯಾವ ಟೆಸ್ಟ್ ಸೀರೀಸು, ಯಾವ ಕ್ವಾಲಿಟಿ ಟೆಸ್ಟ್ ಸೀರೀಸನ್ನು ತೊಗೊಳ್ತೀರಿ, ಯಾವ ರೀತಿ ಪ್ಯಾಟರ್ನ್ಸ್ ಮೇಲೆ ಕ್ವಶನ್ಸ್ ಬರ್ತವೆ, ಆ test series is very important ಆಗ್ತಾ ಹೋಗುತ್ತೆ. ಸೊ ಯಾರು <clears throat> serious ಆಗಿದ್ರ, ನಿಮ್ಮ ಜೀವನದ ಬಗ್ಗೆ ಯಾರು ಸೀರಿಯಸ್ ಆಗಿದ್ರ ಅವ್ರಿಗೆ ಮಾತ್ರ ಹೇಳಿ ಮಾಡಿಸಿದಂಥ ನಮ್ಮ ಟೆಸ್ಟ್ ಸೀರೀಸ್ ಇದು ಬೆಸ್ಟ್ ಎಕ್ಸಾಂಪಲ್. ಕಲಿ ಕೇವಲ ಎರಡೇ ಟೆಸ್ಟಿಂದ ನಾವು 13 ಕ್ವಶನ್ಸ್ಗಳನ್ನು ರೈಟ್ ಮಾಡಿದ್ದೀವಿ ಅಂದರೆ it is not a joke, ಹೌದಲ್ಲ? ಇದು <clears throat> competitive exam ಇದು, ಹೌದಾ? ಇನ್ನೊಂದು ಈ ವಿಡಿಯೋ ಜೊತೆಗೆ ಇದ್ರ PDF ಕೂಡ ನಮ್ಮ EXAMS IAS ಗ್ರೂಪಲ್ಲಿ ನಿಮಗೆ ಅವೈಲೇಬಲ್ ಆಗುತ್ತೆ. ಆ್ಯಂಡ್ ಆಲ್ರೆಡಿ ನಾವೇನು ಮಾಡಿದ್ದೀವಿ ಅಂತಂದರೆ ಈ ಎರಡೂ ಟೆಸ್ಟ್ ಸೀರೀಸ್ ನಾನು ಏನು ಎಕ್ಸ್ಪ್ಲೇನ್ ಮಾಡ್ತಾ ಇದ್ದೀನಿ, ಆ ಟೆಸ್ಟ್ ಸೀರೀಸ್ ಆಲ್ರೆಡಿ ನಾವೇನು ಮಾಡ್ಕೊಂಡಿವಿ, <clears throat> ಎರಡು ಎಕ್ಸಾಮ್ ಆಗಿದ್ದ ಮೊದಲೇ 2 ವೀಕ್ ನಾವೇನು ಮಾಡ್ಕೊಂಡು ಟೆಸ್ಟ್ ಸೀರೀಸನ್ನು ಮಾಡಿದ್ವಿ. ಆಲ್ರೆಡಿ ಎಲ್ಲ ಗ್ರೂಪಲ್ಲಿ ಅದನ್ನು ಹಂಚಿಕೆ ಆಗಿದೆ. ನೀವು ಸರ್ಚ್ ಮಾಡಿ ನೀವು ಕ್ರಾಸ್ ವೆರಿಫೈ ಮಾಡ್ಬೋದು, ನಾವು ಹೇಳ್ತಿರೋದು ಕರೆಕ್ಟ್ ಇದೆಯಾ ಅಥವಾ ತಪ್ಪಿದೆನಾ ಅಂತ. ಓಕೆ, ನೆಕ್ಸ್ಟ್ ನೋಡಿ, ಇಲ್ಲಿ ವೆರಿ ಇಂಪಾರ್ಟೆಂಟ್ ನೋಡಿ, ಈಗ ಏನು ಕ್ವಶನ್ಸ್ ಕೇಳಿದ್ದಾನೆ ಅಂತಂದರೆ ಇಲ್ಲಿ ನಮಗೆ ಸೂಪರ್ಲೇಟಿವ್ ಡಿಗ್ರೀಸ್ಗಳ ಬಗ್ಗೆ, ಡಿಗ್ರೀಸ್ ಆಫ್ ಕಂಪ್ಯಾರಿಸನ್ ಬಗ್ಗೆ ಕ್ವಶನ್ಸನ್ನು ಕೇಳ್ಕೊಂಡಿದ್ದಾನೆ. ಈ ಯಾವ ರೀತಿ 65 ಇಂಡಸ್ಟ್ರಿಯಲ್ ಎಲೆಕ್ಷನ್ ಆಫ್ 65 ಏನು ಕ್ವಶನ್ಸ್ ಕೇಳಿದ್ದಾನೆ, ಅದೇ ರೀತಿ ನಾವೇನು ಮಾಡ್ಕೊಂಡ್ವಿ, ಅದೇ ಪ್ಯಾಟರ್ನಲ್ಲಿ ನಾವು ಟೆಸ್ಟ್ ಸೀರೀಸ್ ಕ್ವಶನ್ಸನ್ನು ಕೇಳ್ಕೊಂಡಿವಿ. ಇಲ್ಲಿ ನೋಡಿ, ಆಪ್ಷನ್ಸ್ ಟಾಲರ್, ಟಾಲೆಸ್ಟ್, ಟಾಲ್ ಮತ್ತು ಮೋಸ್ಟ್ ಟಾಲ್ ಇರುತ್ತೆ. ಇಲ್ಲಿ ನಾವೇನು ನೋಡಿ, ನಾವು ಎಕ್ಸ್ಪ್ಲನೇಷನ್ ನೋಡಿ, ಟಾಲೆಸ್ಟ್, ಟಾಲ್, ಟಾಲರ್ ಮತ್ತು ಟಾಲೆಸ್ಟು. ಸೊ ಇದನ್ನು ಇಲ್ಲಿ ನಾವೇನು ಮಾಡ್ಕೊಂಡಿದ್ದೀವಿ ಅಂದರೆ ಈ ಎರಡು ಕ್ವಶನ್ಸಲ್ಲಿ ನಾವು ಫಸ್ಟ್ ಕಾನ್ಸೆಪ್ಟನ್ನು ನಿಮಗೆ ಅರ್ಥ ಮಾಡುವ ಪ್ರಯತ್ನವನ್ನು ಮಾಡಿಸಿದ್ದೀವಿ, ಕಾನ್ಸೆಪ್ಟ್ಸ್ಗಳನ್ನು ಜೊತೆಗೆ ಅದನ್ನ ಎಕ್ಸಾಂಪಲನ್ನು ಎಕ್ಸ್ಪ್ಲನೇಷನ್ ಕ್ವಶನ್ಸನ್ನು ಕೊಟ್ಟು ಏನು ಮಾಡ್ಕೊಂಡಿವಿ, ಅದನ್ನ ಎಕ್ಸ್ಪ್ಲನೇಷನನ್ನು ಕೊಟ್ಟಿದ್ದೀವಿ. ಸೊ ಈ ರೀತಿ ನೀವು ಕ್ವಶನ್ಸ್ಗಳನ್ನು ಯಾವ ಕ್ವಾಲಿಟಿ ಕ್ವಶನ್ ಪೇಪರ್ ಜೊತೆ ನೀವು ಪ್ರಾಕ್ಟೀಸ್ ಮಾಡ್ತಾ ಇದ್ದೀರಾ, ಯಾವ ಕ್ವಾಲಿಟಿ ಸಿನಾಪ್ಸಿಸನ್ನು ನೀವು ಓದ್ತಾ ಇದ್ದೀರಾ, ಅದು ನಿಮಗೇನಾಗಿದ್ದರೆ ಇಂಪಾರ್ಟೆಂಟ್ ಆಗ್ತಾ ಹೋಗುತ್ತೆ. So it is the best example for our quality ಅಂತ ಹೇಳ್ಬೋದಾಗಿದೆ. ಯಾಕಂದ್ರೆ ನಾವು ಏನು ಕ್ವಶನ್ಸನ್ನು ಕೇಳ್ಕೊಂಡಿವಿ, ಈ ನಿಮ್ಗೆ ಎಲ್ಲೆಲ್ಲಿ ನಿಮ್ಮ ಕಾನ್ಸೆಪ್ಟ್ಸ್ಗಳು ಬೇಕು ಅಲ್ಲಿ ನಾವೇನು ಮಾಡ್ತಾ ಇದ್ದೀವಿ ಅಂತಂದರೆ ಕಾನ್ಸೆಪ್ಟ್ಸ್ಗಳನ್ನು ಕೊಡ್ತಾ ಇದ್ದೀವಿ. ಎಲ್ಲೆಲ್ಲಿ ನಿಮಗೆ ಎಕ್ಸಾಂಪಲ್ಸ್ಗಳು ಕೊಡಬೇಕು ಆ ಎಕ್ಸಾಂಪಲ್ಸನ್ನು ಕೊಡ್ತಾ ಇದ್ದೀವಿ. ಆ್ಯಂಡ್ ನಮ್ಮ ಕ್ವಶನ್ಸ್ ಮಾಡೋ ರೀತಿ, ನಮ್ಮ ಟೆಸ್ಟ್ ಪೇಪರ್ ಮಾಡೋ ಕ್ವಶನ್ ಪೇಪರ್ ರೀತಿಗೂ ಮತ್ತು KPSC ಮಾಡೋ ಕ್ವಶನ್ ಪೇಪರ್ಗೂ ಸಿಮಿಲ್ಯಾರಿಟಿ ಇದೆ. ಸೊ ಇದನ್ನು ಕೂಡ ನೀವು ಅಬ್ಸರ್ವ್ ಮಾಡಬೇಕಂತ ನಿಮ್ಮಲ್ಲಿ ನಾನು ರಿಕ್ವೆಸ್ಟನ್ನು ಮಾಡ್ತೇನೆ. ನೆಕ್ಸ್ಟ್ ನೋಡಿ, ಇಲ್ಲಿ ಏನಾಗಿದೆ ಅಂತಂದರೆ ಸಫಿಕ್ಸ್ ಮತ್ತು ಪ್ರಿಫಿಕ್ಸ್ ಮೇಲೆ ಏನು ಮಾಡಿದ್ದಾನೆ ಅಂದರೆ 3ರಿಂದ 5 ಕ್ವಶನ್ಸ್ ಕೇಳಿದ್ದಾನೆ. ನೋಡಿ, ಇಲ್ಲಿ ಡಿಸ್ಕವರಿ ಮೇಲೆ 11 ಕ್ವಶನ್ಸ್ ಕೇಳಿದ್ದಾನೆ. ಇಲ್ಲಿ ಏನು ಮಾಡ್ತೀವಿ, ಇರ್ರು, ಮಿಸ್ಸು ಮತ್ತು ಔಟು, ಇಂಟರ್ಮಿಸ್ ಅಂತ ಕ್ವಶನ್ಸ್ ಕೇಳಿದ್ದಾನೆ ಮತ್ತು I am irregular ಡಿಸಲ್. So ಇಲ್ಲಿ ನೋಡಿ, ಇಲ್ಲಿ ಚಾರ್ಟಲ್ಲಿ ನಾವು ಏನು ಮಾಡ್ಕೊಂಡಿವಿ ಅಂತಂದರೆ ನಾವು ಡಿಟೇಲ್ ಆಗಿ ಏನು ಮಾಡ್ಕೊಂಡಿವಿ, ಫಸ್ಟು ಕಾನ್ಸೆಪ್ಟ್ಸನ್ನು ಕೊಟ್ಕೊಂಡಿದ್ದೀವಿ. ಇಲ್ಲಿ ಕಾನ್ಸೆಪ್ಟ್ಸನ್ನು ನಾವೇನು ಮಾಡ್ಕೊಂಡು ಕಾನ್ಸೆಪ್ಟನ್ನು ಕೊಟ್ಕೊಂಡಿವಿ. ಆಮೇಲೆ ಮಲ್ಟಿಪಲ್ ಏನು ಮಾಡಿದ್ರೆ ಎಕ್ಸಾಂಪಲ್ಸ್ಗಳನ್ನು ಕೊಟ್ಕೊಂಡಿದ್ದೀವಿ. ಈ ಕಾನ್ಸೆಪ್ಟನ್ನು ಅರ್ಥ ಮಾಡಿಕೊಂಡು ಎಲ್ಲಿ ನಾವು ಏನು ಮಾಡಬೇಕು, ಅನ್ ಹಚ್ಚಬೇಕು, ಎಲ್ಲಿ ಇನ್ ಹಚ್ಚಬೇಕು, ಎಲ್ಲಿ ಮಿಸ್ ಹಚ್ಚಬೇಕು, ಎಲ್ಲಿ ಔಟ್ ಹಚ್ಚಬೇಕು, ಈ ಎಲ್ಲವನ್ನು ನೀವು ತಿಳ್ಕೊಬೇಕಂತಂದರೆ ನೀವು ಬೆಸ್ಟ್ ಅಂತಂದರೆ ನಮ್ಮ ಟೆಸ್ಟ್ ಸೀರೀಸ್ ಅಂತ ಹೇಳ್ಬೋದಾಗಿ. ಯಾಕಂದರೆ ಇಷ್ಟು ಡಿಟೇಲ್ ನಾವು ಕೊಟ್ಕೊಂಡಿವಿ, ಇಷ್ಟು ಡಿಟೇಲನ್ನು ತಿಳ್ಕೊಂಡು ನೀವು ಕಾನ್ಸೆಪ್ಟ್ಗಳನ್ನ ಅರ್ಥ ಮಾಡಿಕೊಂಡು ಟೆಸ್ಟ್ ಸೀರೀಸಲ್ಲಿ ಪ್ರಾಕ್ಟೀಸ್ ಮಾಡ್ಕೊಂಡು ಹೋದರೆ 100% ಏನಾಗುತ್ತಂದರೆ ನೀವು ಸಕ್ಸಸ್ ಆಗೋದ್ರಲ್ಲಿ ಎರಡನೇ ಡೌಟ್ ಇಲ್ಲ. ಸಿ ನಾವು ನೋಡಿ ಇಲ್ಲಿ ಕೂಡ ನೋಡಿ, ಅನ್ನು, ಇನ್ನು, ಡಿಸ್ ಮತ್ತು ಇನ್ನು ಎಲ್ಲವದನ್ನ ಎಕ್ಸಾಂಪಲ್ ಸಹಿತ ಇಲ್ಲಿ ನೋಡಿ ನಮ್ಮ ಕ್ವಶನ್ ಪೇಪರ್ಲಿ ಕೂಡ ನಾವು ಸೇಮ್.
ಕೂಡ ನಾವೇನು ಮಾಡ್ಕೊಂಡಿವಿ ಅಂದರೆ, ಸಿ ನೋಡಿ, ಇಲ್ಲಿ ನಮ್ಮ ಕ್ವಶನ್ ಪೇಪರ್ಸಲ್ಲಿ ಕೂಡ ನಾವೇನು ಮಾಡ್ಕೊಂಡಿದ್ವಿ, ಸ್ವಲ್ಪ ಟೆಕ್ನಿಕಲ್ ಎರರ್ ಆಗಿತ್ತು. ಈ ಕ್ವಶನ್ ಪೇಪರ್ ಯಾವ ರೀತಿ ಎಕ್ಸಾಮ್ನಲ್ಲಿ ಇಂಡಸ್ಟ್ರಿಯಲ್ ಎಕ್ಸ್ಟೆನ್ಷನ್ ಆಫೀಸರ್ಸಲ್ಲಿ ಕ್ವಶನ್ಸನ್ನು ಕೇಳಿದ್ದಾನೆ, ಸೇಮ್ ಅದೇ ಪ್ಯಾಟರ್ನ್ಸಲ್ಲಿ ನಾವೇನು ಮಾಡ್ಕೊಂಡಿವಿ, ಕ್ವಶನ್ ಪೇಪರನ್ನು ಮಾಡಿಕೊಳ್ಳುವ ಪ್ರಯತ್ನವನ್ನು ಮಾಡ್ತಾ ಇದ್ದೀನಿ. ಸ್ವಲ್ಪ ಏನು ಗೊತ್ತಾ, ಟೆಕ್ನಿಕಲ್ ಇದಾಗಿತ್ತು, ಅದನ್ನು ನೀವು ಅರ್ಥ ಮಾಡ್ಕೊಂಡಿದ್ರೆ ನಾನು ಭಾವಿಸ್ಕೊಂಡಿದ್ದೇನೆ. ಓಕೆ, ನೆಕ್ಸ್ಟ್ ನೋಡಿ, ಇಲ್ಲಿ ಕೂಡ ಏನು ಮಾಡಿದ್ದಾನೆ ಅಂದರೆ ಸಫಿಕ್ಸ್ ಮತ್ತು ಪ್ರಿಫಿಕ್ಸ್ ಬಗ್ಗೆ ಕ್ವಶನ್ಸನ್ನು ಕೇಳಿದ್ದಾನೆ. ಈ ಸಫಿಕ್ಸ್ ಅನ್ನು ಪ್ರಿಫಿಕ್ಸ್ ನೋಡಿ, ಈಗ ನನಗೆ ಗೊತ್ತಿನ ಕ್ವಶನ್ಸನ್ನು ನೋ ಆರ್ಟಿಕಲ್, ಸಾರಿ ಆರ್ಟಿಕಲ್ ಮೇಲೆ ಕ್ವಶನ್ಸನ್ನು ಕೇಳ್ಕೊಂಡಿದ್ದಾನೆ. ಈ ಆರ್ಟಿಕಲ್ ಮೇಲೆ ನಾವೇನು ಮಾಡ್ಕೊಂಡಿದ್ದೀವಿ, ಸಿ ಯಾವ್ಯಾವ ಟಾಪಿಕ್ ಕವರ್ ಮಾಡಿದ್ದೀವಿ, ಎಕ್ಸಾಮಿನರ್ ಯಾವ್ಯಾವ ಟಾಪಿಕ್ ಇಂಪಾರ್ಟೆಂಟ್ ಅಂದ್ಕೊಂಡಿದ್ದಾನೆ, ಆ ಎಲ್ಲ ಟಾಪಿಕ್ಸ್ಗಳನ್ನು ನಾವು ಎರಡೇ ಟೆಸ್ಟಲ್ಲಿ ಕವರ್ ಮಾಡಿದ್ದೀವಿ. ಸಿ 10 ಟೆಸ್ಟು ನಿಮ್ಮದು, ನಮ್ಮ 10 ಟೆಸ್ಟ್ಗಳನ್ನು ನೀವು ಪ್ರಾಕ್ಟೀಸ್ ಮಾಡಿ, ಟೆಸ್ಟ್ಗಳನ್ನು ನೀವು ಪ್ರಾಕ್ಟೀಸ್ ಮಾಡಿ ಸಿನಾಪ್ಸಿಸ್ ಓದ್ಬಿಟ್ರೆ ನೀವು 100% ಅಲ್ಲ 120% ನೀವೇನು ಮಾಡ್ಬೋದು ಅಂದರೆ 120% ನೀವೇನು ಮಾಡ್ಬೋದು, ನೀವು ಬೇಸಿಕ್ಸನ್ನು ನೀವು ಏರಿಯಾಸ್ಗಳನ್ನು ಕವರ್ ಮಾಡ್ಬೋದು. ಇಲ್ಲಿಂದ ನೀವು ಟೆಸ್ಟ್ ಸೀರೀಸ್ ತೊಗೊಳ್ಳಿಂದ ನಿಮ್ಗೆ ಏನಾಗುತ್ತೆ ಅಂದರೆ, ಒಂದು ನೀವು ಪ್ರಾಕ್ಟೀಸ್ ಮಾಡ್ತೀರಾ, ಪ್ರಾಕ್ಟೀಸ್ ಮಾಡಿದ ಮೇಲೆ ನೀವು ತಪ್ಪು ಮಾಡ್ತೀರಾ, ತಪ್ಪು ಮಾಡಿದ ಮೇಲೆ ನಮ್ಮ ಸಿನಾಪ್ಸಿಸ್ ನೋಡಿ ರೆಕ್ಟಿಫೈ ಮಾಡ್ತೀರಾ, ರೆಕ್ಟಿಫೈ ಮಾಡಿದ ಮೇಲೆ ನಿಮ್ದು ಏನೇನು <coughs> ಪ್ರಾಬ್ಲಮ್ಸ್ ಅದಾವೆ ಅದನ್ನು ಮತ್ತೆ ನೀವೇನು ಮಾಡ್ತೀರಾ, ನೀವು ಓದ್ತೀರಾ. ಸೊ ಈ ರೀತಿ ನೀವು ಎಕ್ಸಾಮ್ ಹಾಲ್ಗೆ ಹೋಗೋಕ್ಕಿಂತ ಮುಂಚಿತವಾಗಿಯೇ ನೀವೇನು ಮಾಡ್ತೀರಾ ಅಂತಂದರೆ ಅದನ್ನು ಪ್ರಾಕ್ಟೀಸ್ ಮಾಡಿ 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 ಏನಾಗುತ್ತಂದರೆ ನಿಮ್ಮನ್ನು ನೀವು ಸದೃಢಗೊಳಿಸ್ಕೊಂಡು ಹೋಗ್ತೀರಾ. ಇಂಥವ್ರು ಮಾತ್ರ ಎಕ್ಸಾಮ್ ಪಾಸ್ ಮಾಡೋಕ್ಕಾಗೋದು. ನೀವೇನಾದರೂ <clears throat> ಅದನ್ನು ಬಿಟ್ಟು ನಾವು ಬರೀ ಓದ್ತಾ ಇದ್ದೀರ ಅಂತಂದರೆ 100% ನೀವು ಓದುವಾಗ ನಿಮಗೇನು ಅನಿಸುತ್ತೆ, ನಾನು ಓದ್ತಾ ಇದ್ದೀನಿ, ನಾನು ಕರೆಕ್ಟ್ ಅಂತ ಅನಿಸುತ್ತೆ. ಆದರೆ ಎಕ್ಸಾಮ್ ಹಾಲಲ್ಲಿ ಕೂತಾಗ ನಿಮ್ಮ ನಿಜವಾದ ಬಣ್ಣ ನಿಮಗೆ ಅರ್ಥ ಆಗ್ತಾ ಹೋಗುತ್ತೆ. ಸೊ ಟೆಸ್ಟ್ ಪೇಪರ್ನ ಕ್ವಾಲಿಟಿ ಟೆಸ್ಟ್ ಪೇಪರ್ನ ಬಿಡಿಸೋದು, ಕ್ವಾಲಿಟಿ ಸಿನಾಪ್ಸಿಸನ್ನು ಓದೋದು, ಜೊತೆಗೆ ನಿಮ್ಮನ್ನು ನೀವು ಇಂಪ್ರೂವ್ಮೆಂಟ್ ಮಾಡ್ಕೊಳ್ಳೋದು ವೆರಿ ವೆರಿ ಇಂಪಾರ್ಟೆಂಟ್ ಇದೆ. ಅದನ್ನು ನೀವು ಮಾಡ್ತೀರಿ ಅಂತ ಭಾವಿಸ್ಕೊಳ್ತೀನಿ. ಸಿ ಇಲ್ಲಿ ನೋಡಿ, ನಾವೇನು ಮಾಡಿವಿ ಗೊತ್ತಾ, ಈ ಮೂರು ಟಾಪಿಕ್ಸ್ಗಳನ್ನು ನಾವೇನು ಮಾಡ್ಕೊಂಡಿವಿ, ಕಾನ್ಸೆಪ್ಟ್ಸನ್ನು ನಾವೇನು ಮಾಡಿದ್ದೀವಿ, ಕಾನ್ಸೆಪ್ಟ್ಸನ್ನು ನಾವೇನು ನಿಮಗೆ ಕೊಟ್ಟಿದ್ದೀವಿ, ಜೊತೆಗೆ ಎಕ್ಸಾಂಪಲ್ಸ್ಗಳನ್ನು ಕೊಟ್ಟಿದ್ದೀವಿ. ಇನ್ನು ನೆಕ್ಸ್ಟ್ ಸ್ಲೈಡಲ್ಲಿ ಯಾವ ರೀತಿ ನಾವು ಕೊಟ್ಕೊಂಡಿದ್ದೀವಿ ಅನ್ನೋದಕ್ಕೆ ನೀವು ಎಕ್ಸಾಂಪಲನ್ನು ನಾನು ತೋರಿಸ್ಕೊಡುವ ಪ್ರಯತ್ನವನ್ನು ಮಾಡ್ತೀನಿ ನಿಮಗೆ. ಓಕೆ ನೋಡಿ, ನಾವು ನೆಕ್ಸ್ಟ್ ಹಿಂದಿನ ಟೆಕ್ಸ್ಟಲ್ಲಿ ನಾವೇನು ಮಾಡಿದ್ವಿ ಅಂತಂದರೆ, ಈ ಇಂಡಸ್ಟ್ರಿಯಲ್ ಎಕ್ಸ್ಟೆನ್ಷನ್ ಆಫೀಸರ್ಸಲ್ಲಿ ಏನು ಆರ್ಟಿಕಲ್ ಮೇಲೆ ಏನು ಕ್ವಶನ್ಸ್ ಕೇಳ್ಕೊಂಡಿದ್ದ, ಆರ್ಟಿಕಲ್ ಮೇಲೆ ಏನು ಕ್ವಶನ್ಸ್ ಕೇಳ್ಕೊಂಡಿದ್ದ, ಆ ಆರ್ಟಿಕಲ್ ಮೇಲೆ ನೋಡಿ ಒಂದು ನಮ್ಮ ಕ್ವಶನ್ಸನ್ನು ಕೇಳ್ಕೊಂಡು 78 to 83 ಈ ಕ್ವಶನ್ಸನ್ನು ಕೇಳ್ಕೊಂಡು ಇಲ್ಲಿ ಬೇಸಿಕ್ಸನ್ನು ನಾವೇನು ಮಾಡ್ಕೊಂಡಿವಿ, ಯಾವಾಗ ಆರ್ಟಿಕಲ್ ಎ ಹಚ್ಚಬೇಕು, ಯಾವಾಗ ಆ್ಯನ್ ಹಚ್ಚಬೇಕು, ಯಾವಾಗ ದ ಹಚ್ಚಬೇಕು, ಮತ್ತು ಹೆಂಗೆ ಅದನ್ನು ಫೈಂಡ್ ಔಟ್ ಮಾಡಬೇಕು ನೀವು, ವೆರಿ ಇಂಪಾರ್ಟೆಂಟ್. ಇದು ಬೇಸಿಕ್ಸ್, ಇದು ಈ ಬೇಸಿಕ್ಸನ್ನು ಯಾವಾಗ ಹಚ್ಚಬೇಕು ಇದು. ಆ್ಯಂಡ್ ಇಲ್ಲಿ ಏನು ಕೊಟ್ಕೊಂಡಿದ್ದೀವಿ, ಇಲ್ಲಿ ಹೆಂಗೆ ನೀವು ಆ್ಯನ್ ಹಚ್ಚಬೇಕಾ ಅಥವಾ ಎ ಹಚ್ಚಬೇಕಾ ಅಥವಾ ದ ಹಚ್ಚಬೇಕಂತ ಹೆಂಗೆ ಫೈಂಡ್ ಔಟ್ ಮಾಡಬೇಕು ಅನ್ನೋದು ಕೂಡ ಇಲ್ಲಿ ಕಾನ್ಸೆಪ್ಟನ್ನು ನಾವು ಕೊಟ್ಕೊಂಡಿವಿ. ಆಮೇಲೆ ಏನು ಮಾಡ್ಕೊಂಡಿವಿ ಅಂತಂದರೆ ಎಕ್ಸಾಂಪಲ್ಸ್ಗಳನ್ನು ಕೊಟ್ಟು, ಎಕ್ಸಾಂಪಲ್ಸ್ಗಳನ್ನು ಕ್ವಶನ್ಸ್ ಕೊಟ್ಟು ನಿಮಗೆ ಪ್ರಾಕ್ಟೀಸನ್ನು ಮಾಡುವ ಪ್ರಯತ್ನವನ್ನು ಮಾಡ್ತಾ ಇದ್ದೀವಿ. ಸಿ ನೀವು ಯಾವುದೇ ಒಂದು ಟೆಸ್ಟ್ ಸೀರೀಸ್ ತೊಗೋಬೇಕಾದ್ರೆ ಇದು ಕೇವಲ ಟೆಸ್ಟ್ ಸೀರೀಸ್ ಅಲ್ಲ, ಅದು ನಿಮ್ಮ ಜೀವನ, ನಿಮ್ಮ ಜೀವನ ಜೊತೆ ನೀವು ಆಟ ಆಡ್ತಿದ್ದೀರಾ. ಸೊ ಅದಕ್ಕಾಗಿ ನೀವು ಒಂದು ಅಟೆಂಪ್ಟ್ ಮಿಸ್ ಆಯ್ತಂದರೆ ನಿಮ್ಮ ಕನಸು, ನಿಮ್ಮ ತಂದೆ ತಾಯಿಗಳ ಕನಸು ಮತ್ತು ನಿಮ್ಮ ಶ್ರಮ ವ್ಯರ್ಥ ಆಗುತ್ತೆ. ಸೊ ಯಾವುದೇ ಒಂದು ಹೆಜ್ಜೆ ಇಡುವಕ್ಕಿಂತ ಮುಂಚಿತವಾಗಿ ಯಾವ ಟೆಸ್ಟ್ ಸೀರೀಸ್ ತೊಗೊಂಡು ನೀವು <clears throat> ನಿಮ್ಮ ಶ್ರಮ ಹಾಕ್ತಾ ಇರೋದು ಕೂಡ ಭಾಳಷ್ಟು ಇಂಪಾರ್ಟೆಂಟ್ ಆಗ್ತಾ ಹೋಗುತ್ತೆ. ಸೊ ಈ ಹಿನ್ನೆಲೆಯಲ್ಲಿ ನಾವು ಇನ್ನು ಕರ್ನಾಟಕದಲ್ಲೇ the best test ಸೀರೀಸನ್ನು ಮಾಡ್ತಾ ಇದ್ದೀವಿ. The best explanations ಕೂಡ ನಾವೇನು ಮಾಡ್ತಾ ಇದ್ದೀವಿ, ಕೊಡ್ತಾ ಇದ್ದೀವಿ. ಈಗಾಗಲೇ ನಾವೇನು ಮಾಡ್ಕೊಂಡಿವಿ ಅಂದರೆ ಇದೇ ರೀತಿಯ ಕಂಪ್ಯೂಟರ್ ಸೆಕ್ಷನಲ್ಲಿ ನಮ್ದು ಟಾಪಿಕ್ಕಿಂದ ಎಷ್ಟು ಕ್ವಶನ್ಸ್ ಬಂದಿದೆ? 18 ಕ್ವಶನ್ಸ್ಗಳು ಕೇವಲ ಎರಡು ಟೆಸ್ಟಿಂದ ಔಟ್ ಆಫ್ 30 18 ಕ್ವಶನ್ಸ್ಗಳು ನಮ್ಮದು ಟೆಸ್ಟ್ ಸೀರೀಸಿಂದ ಬಂದಿದೆ. ಈ 18 ಕ್ವಶನ್ಸ್ಗಳ ಡಾಕ್ಯುಮೆಂಟ್ PDF ಅನ್ನು ನಾವು at EXAMS IAS Telegram ಗ್ರೂಪಲ್ಲಿ ವಿತ್ ಎವಿಡೆನ್ಸ್ಗೆ ಸಾಥ್ ಅದನ್ನು ನಾವೇನು ಮಾಡಿ ರಿಲೀಸ್ ಮಾಡ್ಕೊಂಡಿವಿ. ನಿಮ್ಗೆ ಯಾರಿಗೂ ಡೌಟ್ ಬರುತ್ತೆ ನಾವು ಹೇಳ್ತಿರೋದು ತಪ್ಪಿದೆ ಅಂತ, ನಮ್ಮ ಇಡೀ ಇಂಡಸ್ಟ್ರಿಯಲ್ ಎಕ್ಸ್ಟೆನ್ಷನ್ ಆಫೀಸರ್ ಆಗಿದ್ದ ಎರಡು <clears throat> ವಾರಗಳು, ಎರಡು ಸಂಡೆಗಳೇನು, ಆ ಎರಡು ಸಂಡೆಗೆ ಎರಡು ಟೆಸ್ಟ್ಗಳನ್ನು ಮಾಡಿದ್ದೀವಿ. ಆ ಎರಡು ಸಂಡೆದ ಸಿನಾಪ್ಸಿಸ್ಸೇ ಕೂಡ ನಾವು ಈಗ ನಾನು ವಿಡಿಯೋ ಮಾಡ್ತಾ ಇದ್ದೀನಿ ಈಗ. ಅದು ಎಲ್ಲ ಗ್ರೂಪಲ್ಲಿ, ಕರ್ನಾಟಕದ ಎಲ್ಲ ಇಂಪಾರ್ಟೆಂಟ್ ಟೆಲಿಗ್ರಾಮ್ ಗ್ರೂಪಲ್ಲಿ ನಾವು ಫ್ರೀಯಾಗಿ ಅದನ್ನು ಮಾಡಿದ್ದೀವಿ. ನಮ್ಮ ಟೆಲಿಗ್ರಾಮ್ ಗ್ರೂಪಲ್ಲಿ ಕೂಡ ಅದು ಇದೆ. ನೀವೇನು ಮಾಡಿ ಅಂತಂದರೆ ಆ ಟೆಲಿಗ್ರಾಮ್ ಗ್ರೂಪನ್ನು ನೀವು ಸರ್ಚ್ ಮಾಡಿ, ಆ ಟೆಲಿಗ್ರಾಮ್ ಗ್ರೂಪಲ್ಲಿ ಸರ್ಚ್ ಮಾಡಿ ಜಾಯಿನ್ ಆಗಿ ಅದನ್ನು ನೋಡಿ. ನಿಮಗೇನು ಮಾಡಿ ಅಂತಂದರೆ ಎವಿಡೆನ್ಸನ್ನು ನೀವು ಸರ್ಚ್ ಎವಿಡೆನ್ಸ್ ನೋಡಿ. ಅವಾಗ ನಿಮಗೆ ಕರೆಕ್ಟ್ ಅನಿಸುತ್ತಾ, ನಾವು ಮಾಡ್ತಿರೋ ಪ್ಯಾಟರ್ನ್ ಕರೆಕ್ಟ್ ಇದೆ, ನಾವು ಕೊಡ್ತಿರೋ ಸಿನಾಪ್ಸಿಸ್ ಕರೆಕ್ಟ್ ಇದೆ, ನಾವು ಮಾಡ್ತಿರೋ ಕ್ವಶನ್ ಪೇಪರ್ ಸ್ಟ್ಯಾಂಡರ್ಡ್ ಇದೆ ಅಂದರೆ ಮಾತ್ರ ನೀವೇನು ಮಾಡಿ ಅಂದರೆ ನಮ್ಮ ಜೊತೆ ಜಾಯ್ನ್ ಆಗಿ. ನಿಮ್ಮ ಯಶಸ್ಸಿಗಾಗಿ ನಾವು ದುಡಿತೀವಿ. ಆ ಮೂಲಕ ನಿಮ್ಮನ್ನು ಸದೃಢರಾಗಿ ನಾವು ಮಾಡುವ ಪ್ರಯತ್ನವನ್ನು ಮಾಡ್ತೀವಿ. One of the best test series ಮಾಡ್ತಾ ಇದ್ದೀವಿ. ಒಮ್ಮೆ ನೀವು <clears throat> ನಿಮ್ಮ ಶ್ರಮ, ನಿಮ್ಮ ಸಮಯವನ್ನು ನಮ್ಮ ಜೊತೆ ವಹಿಸಿ, ಆವಾಗ ಮ್ಯಾಜಿಕ್ ಯಾವ ರೀತಿ ಸ್ಟಾರ್ಟ್ ಆಗುತ್ತೆ, ನೀವೇ ಏನಾಗೋದು 2.5 ಅಲ್ಲಿ ನಿಮಗೆ ನಿಮ್ಮ ಬದಲಾವಣೆಯನ್ನು ಕಾಣಬಹುದಾಗಿದೆ. ಅದನ್ನು ನೀವು ಮಾಡ್ತೀರಿ ಅಂತ ಭಾವಿಸ್ಕೊಳ್ತಾ ನಾನು ಈ ವಿಡಿಯೋನ ಎಂಡ್ ಅಪ್ ಮಾಡ್ತೇನೆ. Thank you, thank you very much.